ಆದ್ರೆ ನಮ್ಗೆ ಸಿಕ್ಕದಂತ ವಂಚನೆ ನಿಮ್ಗೆ ಯಾರಿಗೂ ಸಿಕ್ಬಾರ್ದು, ನಮ್ಮ ಮಕ್ಳಿಗೆ ಯಾರಿಗೂ ಸಿಕ್ಬಾರ್ದು ಅಂತ. ಇವತ್ತು ನಾವೆಲ್ಲ Bengaluru ಜಿಲ್ಲೆಯವರು. Bengaluru ಜಿಲ್ಲೆ ನಮ್ದೇ ಆದಂತ ಒಂದು ಇತಿಹಾಸ ಇದೆ. ನೀವು ತಮಿಳುನಾಡು ಬಾರ್ಡರ್ ಇರ್ಬೋದು, ಗುಡ್ಡಗಾಡ ಪ್ರದೇಶದಲ್ಲಿ ಇರ್ಬೋದು. ಆದ್ರೆ ನಾವೆಲ್ಲ ಸರ್ವೆ ಮಾಡಿಸಿದಾಗ ಸುಮಾರು ಒಂದು ಅರವತ್ತು ಸಾವಿರ ಕುಟುಂಬ ಜನ ನಮ್ಮ ತಾಲೂಕಿನಲ್ಲಿ Bengaluru ಇಗೆ ಶಿಫ್ಟ್ ಆಗಿದ್ದಾರೆ. ಮನೆಗಳು ಖಾಲಿ ಇದೆ. ವಿದ್ಯಾಭ್ಯಾಸಕ್ಕೆ ಎಲ್ಲ ಮಕ್ಕಳುಗಳನ್ನ ಕನಕಪುರ ಟೌನ್ಗೆ, ಕೋಡಹಳ್ಳಿಗೆ, Bengaluru ಇಗೆ, ಇಲ್ಲ ಉದ್ಯೋಗಕ್ಕೆ ಇಷ್ಟಕ್ಕೂ ಶಿಫ್ಟ್ ಆಗ್ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ಕಷ್ಟಪಟ್ಟು ಯಾವುದೋ ಬಾಡಿಗೆ ಮನೆ, ಇದನ್ನ ಪಾನಿಪುರಿ, ತಳ್ಳು ಅಂಗಡಿ, ತರಕಾರಿ, ಗಾರ್ಡು, ಇನ್ ಕೆಲವು ಸ್ವಲ್ಪ ವಿದ್ಯಾವಂತರು ಇನ್ ಸ್ವಲ್ಪ ಸಣ್ಣ ಸಣ್ಣ ಕೆಲಸಗಳಿಗೆ ಸೇರ್ಕೊಂಡಿದ್ದಾರೆ. ಇದನ್ನ ಏನಾದ್ರು ಮಾಡಿ ತಡಿಬೇಕು. ಅಟ್ಲೀಸ್ಟ್ ಒಂದು ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಕೂಡ ಇಲ್ಲೇ ವಿದ್ಯಾಭ್ಯಾಸವನ್ನ ಮಾಡಬೇಕು. ನನ್ಗೇನು ವಿದ್ಯಾಭ್ಯಾಸ Bengaluru ಇನಲ್ಲಿ ಸಿಕ್ತು, ಅದೇ ತರ Bengaluru ಇನಲ್ಲಿ ಸಿಕ್ತಂತ ವಿದ್ಯಾಭ್ಯಾಸನ ಇಲ್ಲಿ ಕೊಡಿಸ್ಬೇಕು ನಮ್ಮ ಮಕ್ಕಳಿಗೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಟ್ರಯಲ್ ಎಲ್ಲ ನಾವು ಮಾಡಿದ್ದೇವೆ. ಈಗ ಕೋಡಹಳ್ಳಿಯಲ್ಲಿ ಇಪ್ಪತ್ತು ಡಿ ಕೆ ಎಸ್ ಇಪ್ಪೋ ಏನದು ಇಪ್ಪೋ ಕ್ಯಾಂಪಸ್ ಅಂತ ಅಲ್ಲಿ ಪ್ರಾರಂಭ ಮಾಡಿದ್ದೇವೆ. ಸುಮಾರು ಒಂದು ಹತ್ತು ಎಕರೆ ಜಮೀನ ನಮ್ಮ ಆಸ್ತಿನೇ ಬರ್ಕೊಟ್ಬಿಟ್ಟಿದ್ದೀವಿ. ನೋಡಿದ್ದೀರ ನೋಡಿದ್ರಲ್ಲ, ನೋಡಿದ್ದೀರಿ. ಕೋಡಹಳ್ಳಿಲೂ ಬರ್ಕೊಟ್ಟಿದ್ದೀವಿ, ದೊಡ್ಡಹಳ್ಳಿಲೂ ಬರ್ಕೊಟ್ಟಿದ್ದೀವಿ. ಅಲ್ಲೂ ದೊಡ್ಡ ಹಾಸ್ಟೆಲ್ ಎಲ್ಲ ಕೂಡ ಎಲ್ಲ ಆಗಿದೆ. ಸೊ ಅದಕ್ಕೆ ನಮ್ಮ ಮಕ್ಕಳಿಗೆ, ನಿಮ್ಗೆ ಕೆಲವ್ರಿಗೆಲ್ಲ ನಿಮ್ ತಂದೆ ತಾಯಿದಿರ್ ಗೊತ್ತಿದೆ, ಈಗೆಲ್ಲ ಹುಡುಗರು, ಹೊಸ ಹುಡುಗರು ಲೀಡರ್ಗಳು ಬಂದಿದ್ದಾರೆ. ಇಲ್ಲಿ ರೋಡ್ ಹೆಂಗಿತ್ತು, ಕರೆಂಟ್ ಪರಿಸ್ಥಿತಿ ಹೆಂಗಿತ್ತು, ಕನಕಪುರ ಟೌನ್ ಹೆಂಗಿತ್ತು, ಕೋಡಹಳ್ಳಿ ಟೌನ್ ಹೆಂಗಿತ್ತು ಅನ್ನೋದನ್ನ ಬಹುಶಃ ಇನ್ ಮುಂದಕ್ಕೆ ನಿಮ್ಗೊಂದು ಚಿತ್ರ ಮಾಡಿ ನಾವು ತೋರಿಸ್ಬೇಕು. ಬರೀ ಯಾವ ರೀತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ, ಇಡೀ ದೇಶದಲ್ಲೇ ಒಬ್ಬ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಒಳ್ಳೆ ನೀರನ್ನ ಕೊಡಬೇಕು, ಶುದ್ಧ ಘಟಕ ನೀರು ಕೊಡಬೇಕು ಅಂತ ಸುಮಾರು ಇನ್ನೂರು ಮುನ್ನೂರಷ್ಟು ಮಾಡಿದ್ದು ಬರೀ ನನ್ನ ಲೋಕಸಭಾ ಕ್ಷೇತ್ರದಲ್ಲೇ, ನಮ್ಮ ಕನಕಪುರದಲ್ಲೇ ನಾವು ಫಸ್ಟ್ ಇದನ್ನ ಬೇರವಕಿನ ಪ್ರಾರಂಭ ಮಾಡಿದಂತ ಇತಿಹಾಸ ಇದೆ. ಈ ದೃಷ್ಟಿಯಿಂದ ನಾನು ಇದನ್ನ ಒಂದು ಹೊಸ ಮಾಡೆಲ್ ಆಗಿ ಒಂದು ಎರಡು ಸಾವಿರ ಶಾಲೆಗಳನ್ನ ಕಟ್ಟಬೇಕು. ಈ ರೀತಿ ಈ ಈ ಶಾಲೆನ ಟೌನ್ ಅಲ್ಲಿ ಕಟ್ಟುವುದಿಲ್ಲ, ಕನಕಪುರ ಟೌನ್ ಅಲ್ಲಿ ಕಟ್ಟುವುದಿಲ್ಲ, ಇಲ್ಲ Bengaluru ನಗರಗಳಲ್ಲಿ ಕಟ್ಟುವುದಿಲ್ಲ. ಇದು ಬರೀ ಪಂಚಾಯತಿ, ಮೂರ್ ಮೂರ್ ಪಂಚಾಯತಿಗೆ ಸೇರಿಸಿ ಇದೊಂದು ಶಾಲೆ. Bengaluru ಲ್ಲಿ ಏನ್ ಶಾಲೆ ಇದೆ, ಟೌನ್ ಅಲ್ಲಿ ಏನ್ ಶಾಲೆ ಇದೆ, ಅದೇ ಮಾದರಿ ಶಾಲೆನ ಇಲ್ಲಿ ಕಟ್ಟಬೇಕು ಅಂತ ಹೇಳಿ ಇಲ್ಲಿ ಹೊರಟಿದ್ದೇವೆ. ಸೊ ಇಡೀ ರಾಜ್ಯಕ್ಕೆ ನಾನೇ ಜವಾಬ್ದಾರಿ ತೆಗೆದುಕೊಂಡಿದ್ದೇನೆ. ಕೆಲವು ಮಂತ್ರಿಗಳನ್ನೆಲ್ಲ ಇದಕ್ಕೆ ಇನ್ವಾಲ್ವ್ ಮಾಡಿದ್ದೀವಿ. ಸೊ ಅದಕ್ಕೆ ನಿಮ್ಮಲ್ಲಿ ಇವತ್ತು ಹೊಸದುರ್ಗದಲ್ಲಿ ಇದನ್ನ ಈ ಶಾಲೆನ ಪ್ರಾರಂಭ ಮಾಡ್ತಾ ಇದೀವಿ. ಈಗ.